Darshan photo viral ಬೆನ್ನಲ್ಲೇ ಫ್ಯಾನ್ಸ್ ಹುಚ್ಚಾಟ. ಆ ಗತ್ತು ಗಾಂಭೀರ್ಯ ಕಡಿಮೆ ಆಗಲ್ಲ ಎಂದು ಪೋಸ್ಟ್. ಸಾಮಾಜಿಕ ಜಾಲತಾಣದಲ್ಲಿ ಪೊರ್ಕಿ ಅಭಿಮಾನಿಗಳ ಪುಂಡಾಟ. ಇನ್ನೂ ಕಡಿಮೆಯಾಗದ ದರ್ಶನ್ ಅಭಿಮಾನಿಗಳ ದರ್ಪ. ಸುದ್ದಿವಾಹಿನಿ ವರದಿಗಾರರಿಗೆ ಕಿಲ್ಲಿಂಗ್ ಸ್ಟಾರ್ ಫ್ಯಾನ್ಸ್ ಬೆದರಿಕೆ. ಅಶ್ಲೀಲ ಪದಗಳನ್ನ ಬಳಸಿ ಎಚ್ಚರಿಕೆ. ರಾಜ್ಯದಲ್ಲೇ ಪರಪ್ಪನ ಅಗ್ರಹಾರ ಹೈ ಸೆಕ್ಯೂರಿಟಿ ಜೈಲ್. ಭದ್ರತಾ ದೃಷ್ಟಿಯಿಂದ ಬೇರೆಡೆ ದರ್ಶನ್ ಶಿಫ್ಟ್ ಡೌಟ್. ದಾಸನ ಸಹವಾಸದಿಂದ ರೌಡಿ ನಾಗನಿಗೂ ಸಂಕಷ್ಟ. ಪರಪ್ಪನ ಅಗ್ರಹಾರ ಜೈಲನ್ನ 3 ವಿಭಾಗಗಳಾಗಿ ಮಾಡಲ್ಲ. ಮುಂದಿನ ತನಿಖೆಗಾಗಿ ಒಬ್ಬರು ಐಪಿಎಸ್ ಅಧಿಕಾರಿ ನೇಮಕ. ವರದಿ ಆಧರಿಸಿ ಶಾಶ್ವತ ಕ್ರಮ ಎಂದ ಹೋಮ್ ಮಿನಿಸ್ಟರ್. ಬೆಂಗಳೂರಲ್ಲಿ ಹೊಯ್ಸಳ ಸಿಬ್ಬಂದಿ ಹಫ್ತಾ ರೌಂಡ್ಸ್. ಬೀದಿ ಬದಿ ವ್ಯಾಪಾರಿಗಳಿಂದ ಮಾಮೂಲಿ ಸುಲಿಗೆ. ಖಾಕಿ ಧನದಾಹಕ್ಕೆ ಬಡಪಾಯಿಗಳು ಕಂಗಾಲು.